ಕಾಮಣ್ಣ ಮಕ್ಕಳು, ಭೀಮಣ್ಣ ಮಕ್ಕಳು, ಕಾಮಣ್ಣನ ಸುಡಲು ಏನೇನು ಕದ್ದರು, ಕಟ್ಟಿಗೆ ಕದ್ದರು, ಕುಳ್ಳನ್ನು ಕದ್ದರು. ಆ, ರೊಕ್ಕ ಕೊಡ್ರಿ, ಓ ರೊಕ್ಕ ಕೊಡ್ರಿ, ಕಾಮಣ್ಣನ ಪಟ್ಟಿ ಕೊಡ್ರಿ.
ಯವ್ವ ಯವ್ವ ಯವ್ವ, ಏನು ಹಲಿಗೆ ಹೊಡಿತಾವು, ಏನು ಒದರ್ತಾವು, ಚೀ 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 ಚೀ. ಏನು ಸುಮ್ಮನೆ ಬಂದು ಕಮಾಣನ ಪಟ್ಟಿ ಕೊಡ್ರಿ ಅಂದ್ರೆ ಕೊಡಲ್ಲ ಅಂತವೇನ ನಾವು? ಏನು ಹಲಿಗೆ ಹೊಡಿತಾವ ನೋಡು, ಕಿವ್ಯಾನ್ ತೂತೆಲ್ಲ ಹರ್ಕೊಂಡು ಹೋಗಂಗ. ಏ ನಿಲ್ಲಿಸ್ರಿ, ಹಲ್ಕಟ್ ದನಗಳು ನಿಲ್ಲಿಸ್ರಿ. ಹೊರಗೆ ನಿಂತ್ಕೊಂಡು ಒದರ್ತಾರ ಯಾರ? ಹಾಂ, ಬಣ್ಣ ಹಚ್ಕೊಂಡು ಒಳಗೆ ಬಂದಿರಲ್ಲ. ತಡೆ, ನಾನು ಸೊಸಿ ಕರಿತೇನೆ ಅಂದ್ರೆ ಮಾತು ಕೇಳ್ತೀರಿ ನೀವು. ಹಾಂ, ನಿಮ್ಮ ಹಾಳಾಗ್ಯತ್ತಾಗ. ಲೇ ಲಲ್ಲಿ, ಲಲ್ಲಿ, ಬಾ ಇಲ್ಲಿ ಒಂಚೂರು ಹೊರಗೆ.
ಅಮ್ಮ, ನೀವು ಯಾರನ್ನಾರ ಕರೀರಿ, ನಾವು ಮಾತ್ರ ರೊಕ್ಕ ಕೊಡೋವರೆಗೆ ಇಲ್ಲಿಂದ ಕಾಲ್ ಕೀಳಂಗಿಲ್ಲ. ಅಲ್ರಲ್ಲ, ಒಂದ್ ತುಣುಕದ್ರೆ ನೀವು ಒಳಗ ಬಂದು ಬಾರ್ಸದಲ್ದ ಮತ್ತೆ ರೊಕ್ಕ ಕೊಡ್ದ ಹೋಗಂಗಿಲ್ಲ ಅಂತೀರೇನು? ತಗೋಬೇಕೇನ್ ನಿಮ್ಮ ಬಡಿಗೆನ? ನಡ್ರಿ ಹೊರಗ. ನಿಮ್ಮ ಹೊರಗೆ ನಿಂತ್ಕೊಂಡು ಕೇಳಿದ್ರೆ ಕೊಡಲ್ಲ ಅಂತವೇನ? ಹಾ, ಒಳಗ ನುಗ್ತಿರಲ್ಲ, ಗೊತ್ತಾಗಂಗಿಲ್ಲ ನಿಮ್ಗೆ. ಹಾ, ಅದ್ರ ಬೇರೆ ಬಣ್ಣ ಓಟ ಚೆಲ್ಲಿದ್ರ ಮುಂಜಾನಿಂದ 30 ಸಲ ಆತ್ ನಾನು ವರ್ಷಕತ್ತಿ, ಬರೀ ಇದ ಬಳೆ ಮಾಡ್ಬೇಕನ್ ನಾನು? ಇವ ನಾನ್ ಬೇ ಸಮಯ ಯಾಕೆ ಹಂಗ ಒದರ್ತಿದಿ? ಬಣ್ಣ ಹಚ್ಚಿಸ್ಯ ನೀನು, ಇವತ್ತು ಹೋಳಿ ಹಬ್ಬ. ಥೂ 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 ಥೂ, ಏನು ಹುಡುಗರದಿರಲ್ಲ ನೀವು. ನಾನು ಜಳಕ ಮಾಡಿ ಅಡಿಗೆ ಮಾಡಕತ್ತೀನಿ, ಈಗ ಬಣ್ಣ ಹಚ್ಚಿಸ್ಕೊಂಡು ಹೋಗಿ ಹಿಂಗೆ ಅಡಿಗೆ ಮಾಡ್ಕೊಂತ ಕುಂದ್ರಲೇನು? ಅಡಿಗೆಗೆಲ್ಲ ಉದ್ರಂಗಿಲ್ಲ ಇದು ಬಣ್ಣ. ಆತಾತ್ ಹೊಕ್ಕವಿ. ಕಾಮಣ್ಣನ ಸುಡ ಕಟ್ಟಿಗೆ ಕೊಡು, ಇಲ್ಲ ಅಂದ್ರೆ ನಮಗೆ ಕಾಮಣ್ಣನ ಪಟ್ಟೆ ಕೊಡು. ಇನ್ನೂ ಸ್ವಲ್ಪ ಬಣ್ಣ ತಗೋಬೇಕು ನಾವು. ಅಯ್ಯ, ನನ್ ಕೇಳ್ತಿಯಲ್ಲ ರೊಕ್ಕನ ಬಣ್ಣಕ್ಕ? ಅಲ್ಲಿ ಹೊರ ನಿಮ್ಮ ಅಪ್ಪದ ನೋಡಲ್ಲ ಅಂಗಡಿ ಬಾಗ್ಲಾಗ, ಹೋಗು, ಏಟ್ ಬೇಕು ಅಟ್ ಕೊಡಿಸ್ಗೆ. ಅದು ಅಲ್ದ ಕಟ್ಟಿಗೆ ಅಂದೆಲ್ಲ ಕಟ್ಟಿಗೆ ಅಂತ ತಗೊಂಡು ಹೋಗ್ಬೇಡ, ದೊಡ್ಡ ದೊಡ್ಡ ಬಡ್ಡೆ ಅದಾವ ಅವು. ಒಂದು ನಾಲ್ಕು ಕುಳ್ಳ ಅಟೋಯ್ ಸಾಕು. ಸುಮ್ಮನೆ ಬಡ್ಡೆ ಒಯ್ದೆ ಅಂದ್ರೆ ನಾಳೆ ನಮಗೆ ಒಲಿಗೆ ಹೆಚ್ಚಾಕಿಲ್ದಂಗೆ ಆಕತಿ. ಲೇ ಬರ್ಲೆ ಸಮಯ, ಅಲ್ಲಿ ನಮ್ಮ ಅಪ್ಪನ ಕಡೆ ರೊಕ್ಕ ಇಸ್ಕೊಂಡು ಮಸ್ತ್ ಥಂಡ ಥಂಡ ಏನಾರು ಕುಡೋಣಂತ. ಈ ಬಿಸ್ಲಾಗ ಅಡ್ಡಾಡಿ ಸಾಕಾಕತಿ. ಹಾ ಸರಿ, ನಡಿಲೆ ಹೋಗೋಣ ಹೊರ. ಸಮಯ, ನಿನಗೆ ಈಗ ಹೇಳಿರ್ತಾನೆ ನೋಡ, ನಾನು ವಾರ್ನೆಸ್ ಹಚ್ಕೊಂಬಂದೆ, ತಲೆ ತತ್ತಿ ಹೊಡ್ಕೊಂಬಂದೆ, ಹೊಲಸೆಲ್ಲ ಗಬ್ಬೆ ಬಿಸ್ಕೊಂಬಂದ್ರ ನಾನಂತ ಮೈ ತೊಳೆಯಕ್ಕೆಲ್ಲ ಮೊದ್ಲ ಹೇಳಿರ್ತಾನೆ ನಿನಗ. ಯಾರ ತತ್ತಿ ಪತ್ತಿ ಹೊಡೆದು ಹಂಗೇನ್ರ ಮಾಡಕ್ ಬಂದ್ರ ಮೊದ್ಲ ಹೇಳ್ಬಿಡ ನೀನು, ನಮ್ಮೂ ಬೈತಾಳ್ರಿ ಅಂತವೆಲ್ಲ ಮಾಡಬೇಡ ನಮಗ ಅಂತಂದು. ವಾರ್ನೆಸ್ ಅಂತ ಹಚ್ಕೊಳಕ್ ಹೋಗ್ಬೇಡ ಮೊದ್ಲ. ಸರಿ ತಗೊಳವ.
ಅಬ್ಬ, ಮನೆ ಈಗ ಎರದ್ ಹಾಕ್ದಂಗೆ ಆತ್ ನೋಡವ. ಏನು ಅಲ್ಲಿಗೆ ಹೊಡಿತಾವು, ಏನು ಹೋಗ್ತಾವು, ಚೀ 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 ಚೀ. ಈ ಹೋಳಿ ಕಾಮಣ್ಣ ಹಬ್ಬ ಅಂತಂದ್ರೆ ಎರಡಕ್ಕೆ ಮುಚ್ಚಿಂದ ಕುಂದಿರ್ಬೇಕು, ಆ ನಮ್ನೆ ಕೇಕಿ ಹೊಡಿತಾವು.
ಕಾಮಣ್ಣ ಮಕ್ಕಳು, ಭೀಮಣ್ಣ ಮಕ್ಕಳು, ಏನನ್ನ ಕದ್ದರು, ಕಾಮನ ಸುಡಲು ಕಟ್ಟಿಗೆ ಕದ್ದರು. ಹುಡುಗರು ಹೋಳಿ ಆಡ್ ಮುಗಿಸ್ ಬರೋದ್ರಾಗ ಹೋಳಿಗೆ ಮಾಡಿ ಹೊರ ಬಂದ್ಬಿಟ್ರೆ ಮೈ ಪೈ ತೊಳೆಯಕ್ಕೆ ಆವಕತಿ. ಏನ್ ಮೈ ತುಂಬ ಬಳ್ಕೊಂಡ್ ಬಂದ್ಬಿಟ್ಟಿರ್ತಾವು, ಮೈ ತೊಳೆದ ಒಂದು ಸಡಗರ.
ಲಲ್ಲಿ, ಒಂದು ಬಟ್ಲ್ದಾಗ ಒಂದಿಷ್ಟು ಕಡ್ಲಿ ಕಾಳಾರ ಆತು, ಒಂದಿಷ್ಟು ಹೆಸ್ರು ಕಾಳಾರ ಆತು ತೆಗೆದಿಡು. ಈ ಕಾಮನ್ ಸುಟ್ಟಿರ್ತಾರಲ್ಲ, ಆ ಬೆಂಕಿಯಾಗ ಒಂದಿಷ್ಟು ಹುರ್ಕೊಂಬಂದು ಎಲ್ಲಾರು ತಿನ್ಬೇಕು ಅಂದ್ರೆ ಹುಲ್ಗಟ್ಟೆಕವು ಅಂತ ಅಂತಾರೆ. ಹಾಂ, ನಾವು ಸಣ್ಣರಿದ್ದಾಗ ಒಂದು ಬಾಟ್ಲ ಹಿಡ್ಕೊಂಡು ಹೋಗ್ಬಿಡ್ತಿದ್ವಿ. ಹುಂಚಿ ಬಿಕ್ಕ ಅವು ಇವು ಎಲ್ಲ ತಗೊಂಡು ಹುರ್ಯಾಕ ಅಂತಂದು ಎಲ್ಲರೂ ಹಿಡ್ಕೊಂಡು ಹುರ್ಕೊಂಡು ತಗೊಂಬಂದು ಹಂಚ್ಕೊಂಡು ತಿಂತಿದ್ವಿ.
ಹ್ಞೂ ಹೌದ್ರಿ ಅತ್ತೀರ, ನಾವು ಮಾಡ್ತೇವೆ, ನಮ್ಮೂರ್ ಕಡೆನೂ ಮಾಡ್ತಾರ.
ಹಂಗ ಸುಮ್ಮನೆ ನಿಂತಿದ್ದಂಗೆ ನಾಟಕನೇ ಎಬ್ಸ್ಯಾರ ಬಾಡ್ಕೋಗಳು. ತಡಿ, ಅವ್ರು ಊನ್ ಕರಿತೇನೆ ಅಂದ್ರೆ ಅವ್ರು ಹುಡ್ತತಿ ಅವ್ರಿಗೆ ಬೇಷ ಬಡ್ತಾ ಬಡಿಸಿದೆ ಅಂದ್ರೆ. ಲಲಿತಕ್ಕ, ಲಲಿತಕ್ಕ, ಬಾಯಿ ಒಂದಿಟ್ಟು ಹೊರಗೆ.
ಅಬಾ ಬಾ ಬಾ ಬಾ. ಏನು ನೋಡು ಪುಷಕರ ಅಲ್ಲ ಅಡಿಗೆ ಮಾಡಿ ಮುಗಿಸ್ಕೊಂಡು ಏನು ಮಾತಾಡಕ್ ಕರೆಕ್ಟ್ ಬಂದೇನು? ಯವ್ವ ಯವ್ವ, ನಾನು ಮಾತ್ರ ಕುಂದ್ರಂಗಿಲ್ಲ, ನನ್ನ ಕೆಲಸ ಜಾಗ ಬಿದ್ದೈತಿ, ನೀವು ಬೇಕಾದ್ರೆ ಮಾತಾಡ್ಕ್ಯಾರಿ. ಹ್ಞೂ.
ಇವ ನಾನೇನು ನಿನ್ನ ಜೊತೆ ಕುಂದ್ಕೊಂಡು ಮಾತಾಡಕ್ಕೆ ಬಂದಲ್ಲ ಇಲ್ಲಿ. ನಿನ್ನ ಮಗ್ಗೆ ನೋಟ ಹೇಳ್ತಿಲ್ಲ ನೋಡ್, ಮತ್ತೆ ನನ್ನ ಕೈ ಸಿಕ್ಕಂದ್ರೆ ಮತ್ತೆ ಹಂಗ ಹಿಂಗಲ್ಲ, ನಾನು ಮತ್ತೆ ಚಡ್ಡರಂಗ ಹೊಡೆದು ಕಳಿಸ್ತೇನೆ ಅವನ್ನ. ನಮ್ಮ ಮನೆ ಹಿತ್ಲನ್ ಕಡ್ಡಿಗೆ ಕಟ್ಟಿಗೆನ ಎಸಾಕೊಂದು ತಗೊಂಡು ಹೋಗ್ಯಾರ ನೋಡು. ನಾನು ಅವ್ರ ಹೊಲ ಇವ್ರ ಹೊಲ ಮ್ಯಾರಿ ಕಟ್ಟಿ ಕಟ್ಟಿ ಅಡ್ಡಾಡಿ ಆ ತಲೆ ನೆತ್ತುರಂಗ ಹೊತ್ಕೊಂಬಂದಿರ್ತೀನಿ ನೋಡು. ಅವನ ಓಸು ತಗೊಂಡು ಹೋಗ್ಯಾನ. ನೀ ಏನಾರ ಹೇಳ್ತೀಯಾ ಇಲ್ಲ ನೋಡವ? ಹಾಂ, ನೀನು ಏನಾರ ಹೇಳು ಬಿಡು, ನಿನ್ನ ಹಿತ್ಲನ್ ಕಟ್ಟಿಗೆ ಕೊಡು ನನಗೆ. ಹಾಂ, ನಾನೇನು ಮಾಡಕ್ಕೆ ಹೋಗ್ಲಿ, ನಿನ್ನ ಮಗ ಒಯ್ದಿರೋದಕ್ಕೆ ಕೊಡ್ಬೇಕಾಗೈತಿ ನೀನು.
ಅಲ್ಲ, ನೀ ಗಟ್ಟೊಳಕಿದಿ ಬಿಡು, ಮತ್ತ ಹೋಳಿ ಕಾಮಣ್ಣ ಹಬ್ಬ ಒಯ್ರು ಓದಿದ್ದಾರ. ಹಾ, ಏನ್ ನನ್ನ ಮಗನ ಒಯ್ದಾನ ಅಂದ್ರೆ ನೀ ಏನ್ ನೋಡಿ ಏನ? ಹಾ, ಮನ್ಯಾಗ ಹಿತ್ತಲ್ದಾಗ ಇದ್ದಿದ್ದು ನೋಡಿ ಏನ, ದೊಡ್ಡ ದೊಡ್ಡ ಬಡ್ಡಿಗಳ ತಗೊಂಡ್ ಹೋದ್ರಾತಂದ್ ಬಂದಿಯೇನ? ಹೋಗ್ ಹೋಗ, ಮೊದ್ಲು ನಿಂದ ಹಿತ್ಲನ ಬರಬ್ಬರಿ ಗೇಟ್ ಮಾಡ್ಕೆ. ಮತ್ತ ನೀನ್ ರೊಕ್ಕನು ಕೊಟ್ರಕ್ಕಲ್ಲ ಅವ್ರಿಗೆ, ಅದಕ್ಕೆ ಏನ್ರ ಒಯ್ದಿದ್ದಾರ ನಾ ಕಟ್ಟಿಗೆನ. ನೀನು ಓಸು ಒಯ್ದಾರ ಅಂತಂದ್ ಬಂದ್ರೆ ನಾನೇನು ಒಂದು ತುಂಡು ಕಟ್ಟಿಗೆ ಕೊಡಂಗಿಲ್ಲ ನಮ್ಮ ಮನೆ ಹಿತ್ಲನು. ಹ್ಞೂ ಹೋಗ ಯವ್ವ, ನಾವು ಸೊಂಟ ಹೆಂಗ ನಾವು ನಿತ್ಕೊಂಡು ಬಡ್ಡಿ ಕಡ್ಕೊಂಡ್ ಬಂದೇವಿ, ನಿನಗೆಲ್ಲಿ ಕೊಡಕ್ ಹೋಗ್ಲಿ.
ಅಯ್ಯ ಲಲಿತಕ್ಕ, ನಾನಾ ನೋಡಂತಾಗ ನಿನ್ನ ಮಗನು ಮತ್ತು ಕ್ಷಾರಕ್ಕನ ಮಗನು ಸೇರಿ ದೊಡ್ಡ ದೊಡ್ಡ ಕಟ್ಟಿಗೆಗಳ್ನ ಹಗ್ಗ ಹಾಕಿ ಎಳ್ಕೊಂಡು ಹೊಂಟಾರ ನೋಡು. ಅವ್ರು ನೆಗೋದಲ್ಲ ಅವು ಕಟ್ಟಿಗೆಗಳು, ಆದ್ರೂ ಹಂಗೆ ಕಟ್ಕೊಂಡು ಎಳ್ಕೊಂಡು ಹೊಂಟಾರ, ನಾನಾ ನೋಡೇನಿ.
ಬಂದೆ ನಡಕ. ಹಾಂ, ಅದ ಅನ್ಕೊಳಕತ್ತಿದ್ದೆ, ಯಾಕೆ ಏಟತ್ತಾತು ಮಾತಾಡ್ಲೇ ಇಲ್ಲಲ್ಲ ಆಸಿ ಅಂತಂದು. ಹ್ಞೂ, ನನ್ನ ಮಗನ ಒಯ್ದಾನಂತಂದು ಏನು ನೋಡಿದ್ದೇನು? ಹಾಂ, ಹೆಂಗೆ ಗೊತ್ತಾತ್ ನೀನು ನನ್ನ ಮಗ ಅವನು ಅನ್ನೋದು? ಎಷ್ಟು ಮಂದಿ ನಮ್ಮನೆ ಬಣ್ಣ ಹಚ್ಕೊಂಡಾರ, ಒಬ್ರ ಮಕ ಒಬ್ರಿಗೆ ಗೊತ್ತು ಸಿಗಂಗಿಲ್ಲ. ಹಾಂ, ಈಕೆ ಪರ ವಯಸ್ಕೊಂಡ್ ಮಾತಾಡಕ್ ಬಂದೀಯ ನೀನು? ಆಗೋಗ ಬೊಬ್ಣಿ, ಹಳೆ ಬೊಬ್ಣಿ.
ನೋಡಿದ್ದು ನೋಡೇನಿ ಅಂತ ಹೇಳಿದ್ರು ಒಪ್ಕೊಳಂಗಿಲ್ಲ ನೋಡವ. ಅದೇನಂತಾರಲ್ಲ, ಸತ್ಯವಂತರಿಗಿದು ಕಾಲವಲ್ಲ ಅನ್ನಂಗೆ ಏನು ಕರೆ ಹೇಳರಿ ನಂಬದ ಇಲ್ಲ ಬಿಡು. ನಂಬಲಿಲ್ಲ ನಂಬಲಿಲ್ಲ, ನಾ ಏನು ಮಾಡಕ್ಕೆ ಹೋಗ್ಲಿ? ನೀನುಂಟು ನೀನುಂಟು, ಜಗಳನಾರ ಮಾಡ್ಕೇರಿ, ಹೊಡೆದಾಡಾರ ಹೊಡೆದಾಡ್ಕೇರಿ.
ನಂದ ಅಡಿಗೆ ಮನ್ಯಾಗ ಬೇಕಾದಷ್ಟು ಕೆಲಸ ಬಿದ್ದೈತಿ, ನಿಮ್ಮ ಜೊತೆಗೆ ಎಲ್ಲಿ ಹೊಡೆದಾಡ್ಕೊಂತ ನಿಂದ್ರಕ ಹೋಗ್ಲಿ? ನಿಂತ್ರ ನಿಂತ್ಗಾರ ಹೋದ್ ಹೋಗ್ಯಾರ, ನನಗೇನ.
ಅಲ್ಲ ಪುಷಿ, ನಿನ್ಗೆ ಯಾರ ಬುದ್ಧಿ ಐತಿ ಅಂತಾರೇನು? ಹಾಂ, ಹಂಗೆ ಬಂದಿದ್ರೆ ಇದ್ರೆ ನಿನ್ನ ಮಗ ಒಯ್ದಾರ ನೋಡು ಅಂದ್ರೆ ಹಬ್ಬದ ದಿನ ಈ ಮತ್ತಿದು ಕಳು ಮಾಡ್ತಾರೆ. ಈಗ ಏನು ಬೇಕಾದಿರುವುದಕ್ಕೆ ಮುರುಕದ ಕಟ್ಟಿಗೆ, ಬಡ್ಡಿ, ಮರ, ಚಿಬ್ಲಿ, ಕಸ್ಬರ್ಗಿ ಏನು ಸಿಕ್ಕರು ಬಿಡಂಗಿಲ್ಲ, ಎಲ್ಲ ತಗೊಂಡು ಹೋಗಾರ, ಕಮಣ ಇಟ್ಟು ಸುಟ್ಟು ಬಿಡ್ತಾರೆ. ಹಾಂ, ಅಷ್ಟಿದ್ದು ನೀನು ಮತ್ತೆ ಲಲಿತಕ್ಕನ ಕೇಳಕ್ಕೆ ಬಂದಿಯಲ್ಲ, ಅದಕ್ಕೆ ಅಂದು ಹೋದ್ಲಕ್ಕಿ. ನೀನು ಅಲ್ಲೇ ಹಿಡ್ಕೊಂಡು ನಿಂದಿರ್ಬೇಕಿಲ್ಲ, ಅವ್ರನ್ನ ಮುಂದಕ್ಕೆ ಬಿಡ್ಲಾರ್ದಂಗೆ ಇಟ್ಟು ಹೋಗ್ರ ಬಾಡ್ಕೋಗಳ ಅನ್ನೋದ್ರ ಸುಮ್ಮ ಬಿಟ್ಟು ಹೋಗಿದ್ರು ಅವ್ರ ಕಡೆಗಿನ. ಅದೇ ಹಿಂಗೆ ಜಗಳಕ್ಕ ಒಂದ ನಾನು ನನ್ನ ಮಗನ ಒಟ್ಟ ಆಡಕ್ಕೆ ಕಳ್ಸಂಗಿಲ್ಲವ ಬಣ್ಣನ. ಅದೇನು ಹೊಲಸು ಬಣ್ಣ ಆಡ್ತಾವ, ಏನು ಎಂತ ಬಣ್ಣ ಇರ್ತೈತಿ, ಏನು ಕೆಮಿಕಲ್ ಇದ್ದದ್ದು, ಮಕ ಮುಸುಡಿ ಎಲ್ಲ ಕೆಟ್ಟ ಹೊಕ್ಕವು. ಹಾಂ, ಅದಕ್ಕೆ ಕಳ್ಸಕ್ಕೆ ಹೋಗಿಲ್ಲವ ನಾನು. ಹಿಂದಾಗ ನೋಡು, ಸುಖ ಸುಮ್ಮನೆ ಒಂದು ಮಾತು ಅನಿಸ್ಕೊಂಡು ಹೋಗ್ಬೇಕು ಇವ್ರ ಕಡೆಗೆ. ಅದಕ್ಕೆ ಯಾಕೆ ಬೇಕು?
ಹಂಗಂದ್ರೆ ಹೆಂಗೆ ಆಸಿ? ಏನೆಲ್ಲ ಮಕ್ಕಳು ಒಳಗೆ ಕುಂದ್ರಸ್ಕೊಂಡು ಕುಂದ್ರಕ್ಕಾಕತ್ತೇನು? ಮತ್ತು ಮಕ್ಳು ಅಂದಮೇಲೆ ಆಡಾರ ಅವರು, ಆಡಕ್ಕೆ ಬಿಡ್ಬೇಕು. ವರ್ಷಕ್ಕೊಂದ್ಸಲ ಬರ್ತೈತೆ ಹಬ್ಬ, ಅದೇನಾಗ ದಿನಾನ ಆಡ್ತಾರಪ್ಪ ಅನ್ನಂಗಿಲ್ಲ, ಏನಿಲ್ಲ. ಮಕ್ಕಳು ಒಬ್ರ ಜೊತೆ ಒಬ್ರು ಬೆರೆತ್ರ ಅವರು ಇವರು ಏನ ತಮ್ಮ ಆಟ ಆಡೋ ಗೆಳೆಯರು ಎಲ್ಲರಿಗೂ ಒಟ್ಟು ಬಣ್ಣ ಬಣ್ಣ ಹಚ್ಚಿ ಖುಷಿ ಪಡ್ತಾವವ. ನೀನು ಹಂಗೆ ಒಳಗೆ ಇಟ್ಕೊಂಡು ಕೂತ್ಕ, ಮೊಟ್ಟೆ ಇಟ್ಟು ಮರಿ ಮಾಡ್ತಾನೆ ನೋಡಿ ನಿನ್ನ ಮಗ. ಹೌದು ನೋಡ, ನನ್ನ ಮಗ ಮೊಟ್ಟೆ ಇಟ್ಟು ಮರಿ ಏನಾರ ಮಾಡ್ತಾನ, ಇಲ್ಲ ಕರನಾರ ಹಾಕ್ತಾನ. ನಿನಗೆ ಎದಕ್ಕೆ ಬೇಕು? ನಿಂದಾಟ ನೀನು ನೋಡ್ಕೆ ಹೋಗ ಹೋಗ. ನಿನಗೇನು ಪಂಚಾಯತಿ ಮಾಡಕ್ಕೆ ಕರ್ದಲ್ಲ ನಾವು. ನಿನ್ನಟಿ ನೀ ಬಂದು ಒದ್ರೇದಿ ಓದಿ ನಾ ಇದ್ದಂಗೆ ಅಂತಂಗೆ ಅಡಿಗೆಲ್ಲ ಆಗಿತ್ತೇನ ಖುಷಿ? ನಂದು ಅಡಿಗೆ ಇರುವಲ್ದಕ್ಕ ನಿಂದೆಲ್ಲ ಆಗಿತ್ತಿಲ್ಲ? ಹ್ಞೂನವ, ಎಲ್ಲ ಆತು ನೋಡ್ ನಂದು. ಕಟ್ಟಿನ ಸಾರು, ಹೋಳ್ಗೆ, ಅನ್ನ, ಮುಳಗಾಯಿ ಪಲ್ಯ, ಕೋಸಂಬರಿ ಎಲ್ಲ ಮಾಡೇನಿ. ಇನ್ನು ಸಂಡಿಗೆ ಹಪ್ಪಳ ಒಂದು ಕರಿಬೇಕತ್ತ. ಒಂದಿಟ್ಟು ಇವ್ರ ಮನೆಗೆ ಬಂದಮೇಲೆ ಅವ್ರ ಮೈ ತೊಕ್ಕೊಳ್ಳೋದ್ರಾಗ ಕರಿತೀನಿ ಅಂದು ಸುಮ್ಮನಾದೆ. ಹೌದಾ? ಹ್ಞೂ ಸರಿ ತಗ ಹಂಗಾರೆ. ನಾನು, ನನ್ನ ಮಗ, ನನ್ನ ಗಂಡ ಇಲ್ಲಿಗೆ ಬಂದ್ಬಿಡ್ತೇವೆ ಉಣ್ಣಾಕ. ಯಾಕೆ ನಿಮ್ಮ ಮನ್ಯಾಗ ಹಬ್ಬ ಮಾಡಿಲ್ಲ, ನಮ್ಮ ಮನೆ ಉಣ್ಣಾಕ ಬರ್ತೀನಿ ಅಂತೀಯಲ್ಲ? ಏನು ಹಬ್ಬ ಮಾಡೋದು ಬಿಡ. ನೀನು ಮೊನ್ನೆ ನಂದದ್ದಿಲ್ಲ, ನಾನು ಮಿಕ್ಸರ್ ಕೊಡಸವ ನೀನು ಬಡ ಬಡ ನನಗೆ ಮತ್ತೆ ಮುಂದೆ ಹಬ್ಬ ಹುಣ್ಣಿಮೆ ಬಂದ್ರೆ ಹೋಳಿಗೆ ಪಾಳಿಗೆ ಮಾಡ್ಕೊಳಕ್ಕೆ ಬೇಕಾಗತ್ತೆ ಹೂಣ ತಿರುವಾಕ ಅಂತಂದು. ಇನ್ನು ಮುಳ್ಗಾಯಿ ಪಲ್ಯ ಮಾಡ್ಬೇಕಂದ್ರೆ ಮಸಾಲೆ ತಿರ್ಕೊಳಕ್ಕೆ ಮಿಕ್ಸರ್ ಇಲ್ಲ, ಹೋಳಿಗೆ ಮಾಡಕ್ಕೆ ಹೂಣ ತಿರ್ಕೊಳಕ್ಕಿಲ್ಲ. ಮತ್ತು ಹೆಂಗೆ ಮಾಡಲಿ ನಾನು? ನನಗೆ ದುಂಡಿ ಬಂಡೆ ಆಗಂಗಿಲ್ಲ ಅಂತಂದು ಅವತ್ತೇ ಹೇಳೇನು ನಾನು. ಆದ್ರೆ ನೀನೇನು ಕಿವ್ಯಾಗ ಹಾಕ್ಯವಲ್ಲೇ. ಅದಕ್ಕಾಗಿನ ನಿಮ್ಮ ಮನ್ಯಾಗ ಬಂದು ಎರಡು ಹೋಳಿಗೆ ಉಂಡು ಹೋಗ್ಬಿಟ್ರೆ ಆತತ್ಲಾಗ ನನ್ನ ಮಗ, ನನ್ನ ಗಂಡ, ನಾನು ಅಂತಂದು ಸುಮ್ಮನಾಗ್ಯಾವ ನೋಡು. ಹೌದನ? ಏ ಬರ್ರಿ, ಯಾರು ಬೇಡ ಅಂತಾರ, ಬಾ ಕರ್ಕೊಂಬಂದು ಊಟ ಮಾಡ್ಕೊಂಡು ಹೋಗು. ಏನು ನಮ್ಮ ಹೊಟ್ಟೆಗೇನು ಬಂಗಾರ ಆಗಂಗಿಲ್ಲ. ಏನು ಮತ್ತೊಬ್ರು ಹೊಟ್ಟೆಗೆ ಹೋದ್ರೆ ನಮ್ಮ ಹೊಟ್ಟೆಗೆ ಇದ್ರೇನು? ಯಾರ ಹಣೆ ಬರದಾಗ ಬರ್ದಿರ್ತೈತೆ ಅನ್ನ ಅವ್ರಿಗೆ ದಕ್ಕತೈತದ, ಹೌದಲ್ಲ? ಬೇಡವಾ ಬೇಡ. ಮೊನ್ನೆ ಮಾಡಿದೆಲ್ಲ ಬಿರಿಯಾನಿ ಮಾಡಿ ನನ್ನ ದಿವಸ ನಾನಾಗಿ ತಿನ್ನಕ್ಕೆ ಹೋದ್ರೆ ಬೇಕಂತ ನಾವು ಪ್ಲಾಸ್ಟಿಕಲ್ಲಿ ಹಾಕಿ ಎಲ್ಲಿ ಬಿದ್ದೈತೆ ಅದ್ರಾಗ ಅಂತ ತೋರಿಸಿ ಕಳಿಸಿದಿ. ಇನ್ನು ಹೋಳಿಗೆ ಉಣ್ಣಕ್ಕೆ ಬಂದೆ ಅಂದ್ರೆ ಹಾಂ ಕಡೆಗೆ ಇಸದ ಬಾಟ್ಲಿ ಬಿದ್ದೈತಿ ಅಂತ ಹೇಳೋ ಮಗಳದಿ ನೀನು. ನಾನು ಹಂಗೆ ಸುಮ್ಮನೆ ಅಂತಾಗ ನಾನು ಮಾಡಕತ್ತೇನೆ ಮನ್ಯಾಗ. ಒಟ್ಟು ಈ ವಾರದಾಗ ಹೋಗ್ಬರೋಣ, ಹೋಗಿ ಒಂದು ತಗೊಂಬರೋಣ ಮಿಕ್ಸರ್ನ. ಹಾಂ ಹೌದು ತಗ ಹೋಗೋಣಂತ. ಸಾಲಕ್ಕೆ ಅರ್ಜಿ ಹಾಕೇನೆ ಬ್ಯಾಂಕ್ನಾಗ, ಸಾಲ ಸ್ಯಾಂಕ್ಷನ್ ಆಗ್ತಿದ್ದಂಗನ ಹೋಗಿ ತಗೊಂಬಂದ್ಬಿಡೋಣಂತ. ಆತಾ? ಆತ್ ಬಿಡು. ನನ್ನ ಗತಿ ಗೋವಿಂದ, ಏಳ್ಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ. ನನ್ನ ಮಿಕ್ಸರ್ ಬಂದಂಗೆ ಆತ್, ನಿನ್ನ ಕೈಯೇ ಸಿಕ್ಕತ್ತೆ ಅಂದಮೇಲೆ ಮುಗೀತು. ಇಲ್ಲವ ಹಂಗೆ ಯಾಕಂತಿದ್ದೆ, ಕೊಡಿಸ್ತೇನೆ. ಒಂದ್ಸಲ ಮಾತು ಕೊಟ್ಟಾನೆ ಅಂದ್ರೆ ನನ್ನ ಜೀವ ಹೋಗೋದ್ರಾಗ ನಿನ್ನ ಮಿಕ್ಸರ್ ಮುಟ್ಟಿಸೇ ತೀರ್ತಾನೆ ಬೇಕಾರ. ಹೌದು ಅಂದಂಗೆ ಆ ಮೊನ್ನೆ ಸುಮ್ಮನೆ ಮಗಳಿದ್ದ ಜಾಗ ತೋರಿಸಿದೆಲ್ಲ, ಏನಾರು ಕೊಟ್ಲ ಸುಮ್ಮನೆ ನಿನಗೆ? ಹಂಗೆ ಹೋಗ ಬರ ಚಾರ್ಜಿಗೆ ಅಂತಂದು. ಹೋಗಕ್ಕೆ ಬರಕರ ಚಾರ್ಜ್ ಎಲ್ಲೈತಿ, ಕೊಡ್ತಾಳ ಅನ್ನಕರ. ಗೌರ್ಮೆಂಟ್ನವರೆಲ್ಲ ಫ್ರೀ ಮಾಡ್ಯಾರ, ಫ್ರೀ ಹೋದ್ವಿ ಫ್ರೀ ಬಂದ್ವಿ. ಏನು ಹಾದೇ ಒಂದಿಟ್ಟು ನಾಷ್ಟ ತಿಂದ್ವಲ್ಲ, ಅದ ಇಟ್ಟ ನೋಡಿ ಸುದ್ದ. ಏನು ಕೊಟ್ಟಲ್ಲವ ಆಕಿ. ಹ್ಞೂ ನಾನೇನಾರ ಕೊಡ್ತಾಳನ ಒಂದಿಷ್ಟು ರೊಕ್ಕನ ಖರ್ಚಿಗೆ ಅಕ್ಕವು ಅಂತ ಮಾಡಿದ್ದೆ, ಕೊಡಲಿಲ್ಲ. ಆದ್ರೂ ನಮ್ಮರ ಹೆಂಗೆ ಕೇಳೋಕಾಕತ್ತೆ ಹೇಳು ಓಣ್ಬಾಗ್ಲಾಗ. ಮತ್ತು ಕಷ್ಟ ಅಂದ ಒಬ್ರಿಗೊಬ್ರು ಆಗ್ಬೇಕಲ್ಲಲ್ಲಿ, ನಾವಾಗದೇನು ಮಂದಿ ಅಕ್ಕಾರೇನು ಬೇರೆದಾರ? ಅಯ್ಯ ಸುಳ್ಳು ಹೇಳ್ಬಾರ್ತಾಗ, ನನಗೂ ಗೊತ್ತೈತಿ. ಏನೋ ತರಕಾರಿ ಪರ್ಕಾರಿ ಎಲ್ಲ ಜಮಾಶ್ ಕೊಟ್ಟು ಕಳ್ಸಿದ್ಲಂತ.
ಅನ್ನಕತ್ತಿದ್ಲವ, ನಾನು ತಗೊಂಡು ಹೋಗಿದ್ದೆ ಅಂತಂದು. ಖರೇನ? ಅದೇ ನಿಂತ್ಕೊಂಡು ಇದನ್ನ ಮಾಡ್ತೀಯನ್ಲೇ ನೀನು? ಯಾರ ಮನೆಗೆ ಯಾರು ಏನು ಒಯ್ದ್ರು ಅನ್ನೋದು? ಹಾಂ, ನಾನು ಆಕಿ ರೊಕ್ಕ ಕೊಟ್ಟಿದ್ದೆ, ಆ ರೊಕ್ಕಕ್ಕೆ ತರಕಾರಿ ಕೊಟ್ಟಾಳ, ಆಕೇನು ಪುಕ್ಷಟ ಕೊಟ್ಟಾಳ? ಹಾಂ, ನೀನು ಹಂಗೆ ಆಕಿ ತರಕಾರಿ ತರದಾಟ ನೋಡ್ಬಿಟ್ಟೆ, ನಾ ರೊಕ್ಕ ಕೊಟ್ಟದ್ ನೋಡಿ ಏನು? ಹೌದೇನ? ನಾ ಎಲ್ಲ ಹಂಗ ಅಂತ ತಿಳಿದ್ನವ. ಅದು ಹೋಗ್ಲಿ ಬಿಡು, ಇನ್ನೊಂದು ಸಮಾಚಾರ ಗೊತ್ತಾಗೈತೆ ನಿನಗೆ? ಈಕಿ ಭಾಗ್ಯವ ಗುಂಡ ಒಂದು ಹೋಟ್ಲ್ ಖರೀದಿ ಮಾಡಕತ್ತಾಳಂತಲ್ಲ. ಹಾಂ, ನಡುವ ಯಾರಿಗೂ ಹೇಳಿಲ್ಲ ನೋಡು, ಮತ್ತು ಸುಮ್ಮನೆ ಕಮಿಷನ್ ಕೊಡ್ಬೇಕಾಕತಿ ಅಂದು ತಾವು ತಾವು ಮಾತಾಡ್ಕೊಂಡು ಮುಗ್ಸ್ಯಾರ. ನನ್ನ ಗಂಡ ಈ ಕಮಿಷನ್ ಏನು ವ್ಯವಹಾರನ ಮಾಡಕತ್ತಾನ. ಇದನ್ನಿದ್ರೆ ಹೇಳಿದ್ದೆ ಅಂದ್ರೆ ಒಂದು 5-10 ಸಾವಿರ ರೂಪಾಯಿ ಕಮ್ಮಿ ಮಾಡಿಸಿ ಕೊಡ್ತದಿಲ್ಲ ನೋಡು. ತಾನು ತಾನ ವ್ಯವಹಾರ ಮಾಡ್ಕೊಂಡಾಳ. ಹೆಣ್ಮಗಳಾದ್ರೂ ಮಂದಿ ಮುಂದೆ ಎಷ್ಟು ಏನು ಧೈರ್ಯನ ಇಲ್ಲನ ಈಕಿಗೆ ಅನ್ನಂಗೆ ಮಾಡ್ತಾಳ ನೋಡು. ಇಂಥ ದೊಡ್ಡ ದೊಡ್ಡ ವ್ಯವಹಾರ ಎಲ್ಲ ಹೆಂಗೆ ಮಾಡ್ಯಾಳ ಒಬ್ಬಕಿನ. ಹೌದಾ? ನನಗೆ ಗೊತ್ತಿಲ್ವಾ ಏನು ಮಾಡ್ತಿದ್ದಾಳ ಆಕಿ? ಏನು ಮಕ್ಕಳರೆಲ್ಲ ಮರಿನಾರೆಲ್ಲ ಇದ್ದದ್ದು ಒಂದು ಮಗಳನ್ನ ಕೊಟ್ಟು ಕುಂತಾಳ. ಈಗ ಅದನ್ನು ಹೋಟ್ಲ್ ಖರೀದಿ ಮಾಡ್ಕೊಂಡ್ರೆ ಏನು ಮಾಡ್ತಾಳ? ಸುಮ್ಮನೆ ಇರೋ ವಸ್ತಿನ ಇದ್ದು ಬಾಡಿಗೆ ಇದೆ ಜೀವನ ಮಾಡ್ಕೊಂಡು ಹೋಗ್ಬಿಟ್ರೆ ಮುಗಿದು ಹೋಗ್ತಿತ್ತವ. ಸುಮ್ಮನೆ ರೊಕ್ಕ ದಂಡ ಬಡದ್ ನೋಡಕ್ಕಿ.
ಏನಾತ ಪುಷಕ, ಯಾರಾದ ರೊಕ್ಕ ದಂಡ ಬಡ್ದಾರದ ಎದಕ್ಕೆ? ಅಯ್ಯ ಭಾಗ್ಯಕ್ಕ ಬಾರ ಬಾ. ಏನಿಲ್ಲವ, ಅದ ಏನೋ ಹೋಟ್ಲ್ ತಗೊಂಡಿ ಅಂತಂದು ಅಂದ ಆಕೆ. ಅದಕ್ಕೆ ಸುಮ್ಮನೆ ರೊಕ್ಕ ದಂಡ ಅದು ಇಟ್ಕೊಂಡು ಒಟ್ಟು ಬಂಗಾರ ಪಂಗಾರ ಮಾಡಿಸಕ್ಕೆ ಬೇಕಿಲ್ಲ, ಅದನ್ನೇನು ಹೋಟ್ಲೇನ ಎದೆ ಮೇಲೆ ಹೇರ್ಕೊಂಡು ಹೋಗೋದೈತೇನೆ ಎಲ್ಲರೂ ಹೋದಲ್ಲಿ ಬಂದಲ್ಲೇ ಅಂತಂದು ಅನ್ನಕತ್ತಿದ್ ನೋಡು. ಆದ್ರೆ ನೀ ತಗೋಬಾರ್ದಾಗಿತ್ತದ, ಭಾಳ ಹಳೇದಾಗೈತಿ. ಅದಕ್ಕೆ ಅಷ್ಟು ರೊಕ್ಕ ಕೊಟ್ಟು ತಗೊಳಕ್ ಹೋಗಿದ್ದೇವ. ಹಾಂ, ಬೇಕಾದಂಗೆ ಇನ್ನೊಂದು 4 ವರ್ಷ ಆಗಿದ್ರೆ ದುಡಿಮೆ ಚೆನ್ನಾಗಿತ್ತ. ಅದ್ರಾಗನ ಒಂದು ಹೊಸಾದ ಜಾಗ ಹಿಡಿದು ಕಟ್ಟಿಸ್ಕೊಳಕ್ ಬರ್ತೈತವ. ಸುಮ್ಮನೆ ಹಳೇದಕ್ಕೆ ಅಷ್ಟು ರೊಕ್ಕ ಕೊಟ್ಟು ನೋಡಿ ನೀನು. ಅದಕ್ಕಂದೆ ಯಾಕೆ ದಂಡ ಬಿಡಲ್ಲ ರೊಕ್ಕನ ಅಂತಂದು. ನಾನು ಹೋಟ್ಲ್ ಹಿಡ್ದದ್ದು ವಿಚಾರ ನಿಮಗೆ ಯಾರು ಹೇಳಿದ್ರು? ಅಯ್ಯ ಭಾಗ್ಯಕ್ಕ, ಊರು ಅಂದಮೇಲೆ ಸುದ್ದಿ ಆಗಂಗೆ ಇರ್ತೈತೇನು? ಹೂಸ್ಬಿಟ್ರೆ ನಾರಿ ನಾರ್ತೈತವ. ಹಂಗೆ ಹೆಂಗೆ ಒಟ್ಟು ಸುದ್ದಿ ಗೊತ್ತಾತು. ಒಟ್ಟು ಕರೆದೋದಿಲ್ಲ ತಗೊಂಡ್ರ ಅದು. ಆಗ್ಬಿಡು ಎತ್ತಗರ, ಚಲೋ ಆದ್ರೆ ಸಾಕು. ಅಂದಂಗೆ ಪಾರ್ಟಿ ಕೊಡೋದು ಮರಿ ಬೇಡವ, ಚಲೋ ಹೋಟ್ಲ ಖರೀದಿ ಮಾಡಿದಿ. ಏ ಕೊಡೋಣಂತ ಬಿಡೆಯವ, ಅದಕ್ಕೇನಂತ ನಿಮಗಿಂತ ಹೆಚ್ಚೇನು? ಅಂದಂಗೆ ಈ ಸುದ್ದಿ ನಮ್ಮ ಅತ್ತಿಗೆ ಮುಂದೆ ಅನ್ನಕ್ಕೆ ಹೋಗ್ಬೇಡ್ರಿ. ನಾನೇ ಹೇಳ್ತೇನೆ ಒಂದಿವ್ಸ ಚಲೋ ದಿವ್ಸ ನೋಡ್ಕೊಂಡು ನಾನೇ ಹೇಳ್ತೇನಂತ, ಅದಕ್ಕೆ ನೀವು ಹೇಳಬೇಡ್ರಿ. ಆಮೇಲೆ ಸೋಮವಾರ ದಿವಸ ಹಂಗೆ ಸಿಂಪಲ್ಲಾಗಿ ಒಂದು ಪೂಜೆ ಇಟ್ಕೊಂಡನೆ ಬಂದ್ಬಿಡ್ರಿ ಎಲ್ಲರೂ, ಬಂದು ಉಡಿ ತುಂಬಿಸ್ಕೊಂಡ್ ಬರುವಂತ್ರಿ ಅಂತ. ಅಯ್ಯ ಈಗೆಂತ ಪೂಜೆ ಇಟ್ಕೊಂಡಿದ್ದಿ? ಹೋಳಿ ಹುಣ್ಣಿಮೆ ಆಗತ್ತಿಗೆನ ಏನೋ ಗೊಬ್ಬೆ ಅಂತಂದು ಅನ್ನೋದಲ್ಲನ, ಈಗ ಒಳ್ಳೆ ಇಟ್ಕೊಂಡಿಯವ ನೀನು? ಹುಣ್ಣಿಮೆ 8 ದಿವ್ಸ ತನಕನ ಇರ್ತೈತೆ ಅದು ಹೋಳಿ ಗೊಬ್ಬೆ. ಅಯ್ಯ ಪುಷಕ, ಇನ್ನು ಯಾತ ಇದ್ರಾಗದಿ ನೀನು? ಯಾವ ಹೋಳಿ ಗೊಬ್ಬೆ ಇಲ್ಲ ಎಂಥದಿಲ್ಲ. ಅವತ್ತು ಬೇಕಾದಂಗೆ ಮದುವೆ ಮುಹೂರ್ತದವು. ಹಾಂ, ನೀನು ಹೇಳ್ಬಿಟ್ಟು ನಮ್ದೆಲ್ಲ ಒಂದಿಟ್ಟು ಪೂಜೆಕ್ಕೆ ಏನಾಕತಿ ಏನಾಗೋದಲ್ಲ. ಬಂದು ಒಟ್ಟು ಪೂಜೆ ಮಾಡಿರ್ತೇವೆ, ಉಡಿ ತುಂಬಿಸ್ಕೊಂಬರಂತ್ರಿ ಬರ್ರಿ. ಹ್ಞೂ ಸರಿ ತಗೊಳವ, ಬರ್ತವೆ ಅಂತ. ಹಂಗಾದ್ರೆ ಏನು ರೇಣಮ್ಮ ನಿಂತಲ್ಲೇ ಇಟ್ಕೊಂತೀನ ಬಗ್ಗೆ ಇನ್ಮ್ಯಾಗ?
ಯಾಕೆ ನಾನು ಯಾಕೆ ಇಟ್ಕೋಬೇಕು? ಯಾಕೆ ಮಗ ಇಲ್ಲ ಅನ್ನಕಿಗೆ? ಜಪಾನ ಮಾಡ್ತಾನೆ ಬಿಡು. ಏನು ನಮ್ಮ ಅಣ್ಣೇನು ಒಲ್ಲೆ ಅನ್ನೋದಿಲ್ಲ. ಹಾಂ, ಅಷ್ಟಕ್ಕೂ ನಾನೇ ಹೆಣ್ಮಗಳಕ್ಕನೆ. ಆಕಿಗೆ ಆರಾಮಿಲ್ದ, ಮೊದ್ಲು ಆರಾಮಿಲ್ದಾಕಿ ಮೊದ್ಲೇ ನಂಗೆ ಪಟಕ್ನೆ ಎದ್ದೇಳ್ತಾಳ ಕುಂದಿರ್ತಾಳ ಅನ್ನಂಗಿಲ್ಲ ಏನಿಲ್ಲ. ಅದಕ್ಕೆ ನಾನು ಕರ್ಕೊಂಡೋಗಿ ಅಲ್ಲಿ ಫಜೀತ್ ಪಡೋದಕ್ಕಿಂತ ಇಲ್ಲೇ ಅಣ್ಣರ ಮನ್ಯಾಗ ಇರುವಲ್ಲಕ್ಕ. ಅಣ್ಣ ದವಾಖಾನೆ ಪವಾಖಾನೆ ಕರ್ಕೊಂಡು ಹೋಗೋದು ಬರೋದು ಮಾಡ್ತಾನೆ. ಅದಕ್ಕೆ ಅದೇನು ಕರೆ ಬಿಡವ. ಆದ್ರೆ ಮೊದ್ಲು ನಿಮ್ಮ ಮನ್ತ್ಯಾಕ ಜಾಸ್ತಿ ಇರ್ತದ್ಲಲ್ಲ ಅಮ್ಮ ರೇಣಮ್ಮ, ಅದಕ್ಕೆ ಅನ್ಯವ ಈ ಪಟ ಅಲ್ಲೇ ಕರ್ಕೊಂಡು ಹೋಗ್ಯೇನ ಅಂತೇಳಿ. ಹಾಂ, ಮತ್ತು ಮುಂಚೆ ಆದ್ರೆ ಅಡ್ಡಾಡ್ತಿದ್ಲಲ್ಲ, ಹೋಗೋದು ಬರೋದು ಮಾಡ್ತಿದ್ಲ. ಈಗ ಅಡ್ಡಾಡೋಕ್ಕಾಗೋದಿಲ್ಲ ಮೊದಲೇ ನಂಗೆ. ಅದಕ್ಕೆ ಅಲ್ಲೇ ಇರುವಲ್ಲಕ್ಕಂದು ನಾನು ಸುಮ್ಮನಾಗೇನೆ. ಸರಿ ತಗೊಳವ, ಬರ್ತಾನೆ. ಇನ್ನೂ ಒಂದು ಐದಾರು ಮನೆ ಅದಾವ ಹೇಳವು, ಅವ್ರಿಗೊಂದಿಷ್ಟು ಹೇಳಿ ಬರ್ತಾನೆ ನನ್ನ ಪೂಜಾಕ. ಹ್ಞೂ, ಸರಿ ತಗ. ನೋಡವ ಆಕಿ ಪುಣ್ಯ, ಎಲ್ಲಿಂದನ ಬಂದು ಮತ್ತೆ ಇಲ್ಲೇ ಉಳ್ಕೊಂಡು ಇಲ್ಲಿ ಜಾಗ ಹಿಡ್ಕೊಂಡು ಹಾಂ ಹೋಟ್ಲ್ ಮಾಡ್ಕೊಂಡು. ಏ ಹೌದಾ, ಹೌದು ಬಿಡವ. ನಾವು ಇಲ್ಲೇ ಬಂದು ಇಲ್ಲೇ ಒದ್ರಾಕತ್ತೇವಿ. ಹಾಂ, ನನ್ನ ಗಂಡ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದ್ರು ಇವತ್ತಿಗೆ ಒಂದು ಗೇಣ್ ಜಾಗ ಹಿಡಿಯೋದಾಗಿಲ್ಲ. ದುಡ್ಕೊಂಬರೋದು ತಿನ್ನೋದು ಏಟ ಆತು ನೋಡು. ಹೆಣ್ಮಗಳಾಗಿ ಎಷ್ಟೊಕ್ಕೊಂದು ಇದು ಮಾಡಿಬಿಟ್ಲು. ಹ್ಞೂನವ, ನೀ ಅನ್ನೋದು ಖರೇನ. ನನ್ನ ಗಂಡನೂ ಇದೇ ಊರ್ದ ನೋಡು. ನಮ್ಮ ಅತ್ತೆ ಅಜ್ಜನ ಕಾಲಕ್ಕೆ ಇಲ್ಲಿ ಬಂದಾರಂತ. ಅವಾಗಿದ್ದ ಇಲ್ಲಿ ತನಕ ಅಂದ್ರೆ ಅದ ಒಂದು ಗೇಣ್ ಮನೆ ಬಿಟ್ರೆ ಮತ್ತೊಂದು ಏನಿಲ್ಲ. ಮತ್ತು ಬೇರೆ ಕಡೆ ಹೋಗ್ಯದ್ದು ಹೋಗ್ಬೇಕು ಹೊಲಕ್ಕ ಮನೆಗೆ. ಒಂದು ಗೇಣ್ ಹೊಲ ಹಿಡಿಯೋದಾಗ ಹೆಂಗಿಲ್ಲ. ಆದ್ರೆ ಈಕೆ ಸಾಧಿಸ್ಬಿಟ್ಲು ಬಿಡು. ಇಲ್ಲಿ ಬಂದು ಎಲ್ಲರ ರೊಕ್ಕ ತೆಗೆದಿಟ್ಟು ಇಟ್ಕೊಂಡದ್ಲನ್ನ ಬಿಡ ಆಕಿ ಗಂಡ ಅವಾಗೆಲ್ಲ ಇದು ಮಾಡ್ತಿದ್ನಲ್ಲ ಆ ಹೊತ್ನ್ಯಾಗ. ಮತ್ತಿನ್ನು ತೋರಿಸಿದೆ ಅಂದ್ರೆ ಅಣ್ಣ ಬೆನ್ನು ಹತ್ತಿಗಿತ್ತೆ ನಾನು ಮುಚ್ಚಿಟ್ಕೊಂಡು ಏನಿಲ್ಲ ಏನಿಲ್ಲ ಅನ್ನಂಗೆ ನಾಟಕ ಮಾಡಿ ಈಗ ಹೋಟ್ಲ್ ಹಿಡ್ಕೊಂಡಾಳ. ಯಾರಿಗೆ ಗೊತ್ತವ ಯಾವ ಹೊತ್ತಾಗ ಯಾವ ಹಾವು ಇರ್ತೈತಿ ಅನ್ನೋದು, ನಮಗೇನು ಕನಸು ಬಿದ್ದಿರ್ತೈತೇನು ಹೇಳಕ್ಕೂ ಬರೋದಿಲ್ಲ. ಜನ ಭಾರಿ ಅದಾರ ಈಗ. ಎಲ್ಲ ಮೊಳಗ ಮುಚ್ಚಿಟ್ಕೊಂಡು ಏನಿಲ್ಲ ಅನ್ನಂಗೆ ಮಾಡ್ತಾರ. ಹಂಗೆ ಹೋಗ್ಲಿ ಬಿಡವ, ನಮ್ಗೆ ಎದಕ್ಕೆ ಬೇಕು ಕಂಡರ್ ಮನೆ ವಿಷಯ ವಿಚಾರ ಮಾತಾಡೋದು? ನಮ್ದು ಹಾಶ್ ಹೊತ್ಕೊಳ್ಳೋ ಹೊಟ್ಟೈತಿ. ಸರಿ ತಗ, ಬರ್ತಾನೆ. ಹ್ಞೂ, ಸರಿ ತಗ, ಹೋಗಿ ಬಾ.